ನುಡಿ ಬೆಳಗು: ಅರಿದೊಡೆ ಶರಣ, ಮರೆದೊಡೆ ಮಾನವ. ನಾವು ಈ ಭೂಮಿಯ ಮೇಲೆ ಸಂತೋಷದಿಂದ, ಸಮಾಧಾನದಿಂದ ಬದುಕಬೇಕು ಎನ್ನುವುದು ನಮ್ಮೆಲ್ಲರ ಇಚ್ಛೆ. ಹಾಗೆ ಬದುಕಬೇಕಾದರೆ ಏನು ಬೇಕು? ಮೊದಲು ಅನ್ನ ಬೇಕು, ಆಶ್ರಯ ಬೇಕು, ಅರಿವೇ ಬೇಕು. ಬರೀ ಅನ್ನ ಇದ್ದರೆ ಸಾಲದು, ಬರೀ ಆಶ್ರಯ ಅರಿವೇ ಇದ್ದರೆ ಸಾಲದು. ಹೇಗೆ ಬದುಕಬೇಕು ಎಂಬ ಅರಿವು ಇರಬೇಕು. ಅರಿವು ಇಲ್ಲದಿದ್ದರೆ ಜೀವನ ತಾಪ ಕೊಡುತ್ತದೆ. ಅರಿದೊಡೆ ಶರಣ, ಮರೆದೊಡೆ ಮಾನವ, ಇದು ಶರಣರ ಮಾತು. ಏನು ಅರಿತರೆ ಶರಣ ಆಗುತ್ತಾನೆ, ಏನು ಮರೆತು ಮಾನವ ಆಗಿದ್ದಾನೆ. ಸಾಮಾನ್ಯ ಮೊಬೈಲ್ ತೆಗೆದುಕೊಳ್ಳಬೇಕಾದರೂ ಅದರ ಬಗ್ಗೆ ನಾವು ತಿಳಿದುಕೊಳ್ಳುತ್ತೇವೆ. ಅಕಸ್ಮಾತ್ ಅರಿವು ಇಲ್ಲದೆ ಖರೀದಿ ಮಾಡಿದರೆ ನಂತರ ಪಶ್ಚಾತ್ತಾಪ ಪಡುತ್ತೇವೆ. ಮಕ್ಕಳಿಗೆ ಮದುವೆ ಮಾಡುವಾಗ ಕನ್ಯೆ ನೋಡೋಕೆ, ವರ ನೋಡೋಕೆ ಹೋಗುತ್ತೇವೆ. ಬೀದಿಯಾಗೆ ಯಾರು ಸಿಗ್ತಾರೆ ಅವರನ್ನು ಮಾಡಿಕೊಳ್ಳುವುದಿಲ್ಲ. ಕುಲ, ಗೋತ್ರ, ರಾಶಿ, ಪಗಾರ, ಎತ್ತರ ಎಲ್ಲವನ್ನೂ ನೋಡಿಯೇ ತೀರ್ಮಾನಿಸುತ್ತೇವೆ. ಅಂದರೆ ವಿಚಾರಣೆ ಇಲ್ಲದೆ ಯಾವ ಕೆಲಸವನ್ನೂ ಮಾಡುವುದಿಲ್ಲ. ವಿಚಾರಣೆ ಇಲ್ಲದೆ ಮಾಡಿದಾಗ ಯಾರಾದರೂ ಕೇಳಿದರೆ ತಪ್ಪಾಯಿತು, ಮೊದಲೇ ಗೊತ್ತಾಗಲಿಲ್ಲ ಎನ್ನುತ್ತೇವೆ. ಪ್ರವಾಸಕ್ಕೆ ಹೋಗುವುದಕ್ಕೆ ಮೊದಲು ಎಲ್ಲ ವಿಚಾರಣೆ ಮಾಡಿಯೇ ಹೋಗುತ್ತೇವೆ. ಮೊದಲೇ ಯೋಜನೆ ಸಿದ್ಧಪಡಿಸಿಕೊಂಡು ಪ್ರವಾಸ ಮಾಡ್ತೀವಿ. ನಮ್ಮ ಪ್ರವಾಸದ ಬಗ್ಗೆ ನಮಗೆ ಮೊದಲೇ ಅರಿವು ಇದ್ದರೆ ನಮ್ಮ ಪ್ರಯಾಣ ಸುಖಕರವಾಗುತ್ತದೆ. ಅರಿವು ಇಲ್ಲದಿದ್ದರೆ ದುಃಖಕರವಾಗುತ್ತದೆ. ನಾವು ಮನುಷ್ಯರು ಈ ಜಗತ್ತಿಗೆ ಪ್ರವಾಸಿಗರಾಗಿ ಬಂದಿದ್ದೇವೆ. ಹೀಗೆ ಪ್ರವಾಸ ಬಂದ ನಮಗೆ ಈ ಜಗತ್ತಿನ ಬಗ್ಗೆ ಅರಿವು ಇರಬೇಕು. ಅರಿವಿಲ್ಲದೆ ಇದ್ದರೆ ಕಷ್ಟ ಆಗುತ್ತದೆ. ನಮಗೆ ಆರೋಗ್ಯ ಕೆಟ್ಟಿತು ಅಂದರೆ ನಾವೇ ಔಷಧ ಅಂಗಡಿಗೆ ಹೋಗಿ ಏನೋ ಒಂದಿಷ್ಟು ಮಾತ್ರೆಗಳನ್ನು ತೆಗೆದುಕೊಂಡು ಬಿಡುತ್ತೇವೇನು. ಗುಳಿಗೆ ಸುಮ್ಮನೆ ತೆಗೆದುಕೊಂಡರೆ ಸೈಡ್ ಇಫೆಕ್ಟ್ ಆಗತೈತಿ. ಅರಿವಿಲ್ಲದೆ ಗುಳಿಗೆ ತೆಗೆದುಕೊಂಡರೆ ದೇಹದ ಆರೋಗ್ಯದ ಮೇಲೆ ಸೈಡ್ ಇಫೆಕ್ಟ್ ಆಗತೈತಿ. ಅದಕ್ಕೆ ನಾವು ವೈದ್ಯರ ಬಳಿಗೆ ಹೋಗುತ್ತೇವೆ. ಹಾಗೆಯೇ ಜಗತ್ತು ಎಂದರೆ ಏನು ಎಂಬ ಅರಿವು ಬರಬೇಕು ಎಂದರೆ ತಿಳಿದವರ ಹತ್ತಿರ ಹೋಗಬೇಕು. ಅವರು ಎಷ್ಟು ತಗೋಬೇಕು, ಎಷ್ಟು ಹೊರಗಿಡಬೇಕು ಅಂತ ಹೇಳುತ್ತಾರೆ. ಅರಿವಿಲ್ಲದೆ ಏನನ್ನಾದರೂ ಎಷ್ಟಾದರೂ ತೆಗೆದುಕೊಂಡರೆ ಜೀವನದಲ್ಲಿಯೂ ಸೈಡ್ ಇಫೆಕ್ಟ್ ಆಗುತ್ತದೆ. ಹಾಗಾದರೆ ಜಗತ್ತು ಎಂದರೆ ಏನು? ಜಗತ್ತು ಎಂದರೆ ನಿರಂತರ ಚಲನಶೀಲವಾಗಿದ್ದು, ಇಲ್ಲಿ ಭೂಮಿ ತಿರುಗುತ್ತಿದೆ, ಗಾಳಿ ಬೀಸುತ್ತಿದೆ, ಎಲ್ಲದಕ್ಕೂ ಚಲನೆ ಇದೆ. ಇಲ್ಲಿ ಯಾವುದೂ ನಿಂತಿಲ್ಲ. ಬಾಲ್ಯ, ಯೌವನ, ಮುಪ್ಪು ಎಲ್ಲಾ ಚಲಿಸುತ್ತಲೇ ಇವೆ. ಜಾನ್ ಕೀಟ್ಸ್ ಅಂತ ಒಬ್ಬ ಇಂಗ್ಲಿಷ್ ಕವಿ. ಆತ ತನ್ನ ಸಮಾಧಿಯ ಮೇಲೆ ಒಂದು ವಾಕ್ಯ ಬರೆದುಕೊಂಡಿದ್ದಾನೆ. ಜಗತ್ತು ಎಂದರೆ, ಜೀವನ ಎಂದರೆ ನೀರಿನ ಮೇಲೆ ನೆನಪು ಬರೆದ ಹಾಗೆ ಎಂದು. ನೀವು ಹೊಳೆಯಲ್ಲಿ ಹೋಗಿ ಏನಾದರೂ ಬರೆಯಿರಿ, ಬರೆಯತ್ತೆ, ಆದರೆ ಉಳಿಯುವುದಿಲ್ಲ. ಜೀವನವೂ ಹಾಗೆ, ಯಾವುದನ್ನೂ ಇಲ್ಲಿ ಉಳಿಸಲು ಸಾಧ್ಯವಿಲ್ಲ.